Hello friends, welcome back to my channel. ಇವತ್ತು ಒಂದು ಸ್ಪೈಸಿ ಮತ್ತು ಫುಡ್ ವ್ಲಾಗ್ನ ಮಾಡ್ತಾಯಿದ್ದೀನಿ. ಸೊ ಏನಪ್ಪ ಅಂತ ಅಂದರೆ, ಹಬ್ಬಕ್ಕೆ ನಾನು ತಿಂಡಿಗಳನ್ನ ಮಾಡ್ತಾಯಿದ್ದೆ. ಹಾಗೆ ಏನೇನು ತಿಂಡಿಗಳನ್ನ ಮಾಡ್ತಾಯಿದ್ದೀನಿ, ಹೇಗೆ ಮಾಡ್ತೀನಿ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಒಂದು ಐದು ಥರವಾದ ತಿಂಡಿಗಳನ್ನ ಮಾಡಿದ್ದೆ. ಚಕ್ಲಿ, ಕೋಡ್ಬಳೆ, ನಿಪ್ಪಟ್ಟು, ಕರ್ಜಿಕಾಯಿ, ರವೆ ಉಂಡೆ, ಹಾಗೆ ಊಟಕ್ಕೆ ಅಂತ ಹೇಳಿ ಹಾಗೆ ನೈವೇದ್ಯಕ್ಕೆ ಅಂತ ಹೇಳಿ ಒಬ್ಬಟ್ಟನ್ನು ಮಾಡಿದ್ದೆ. ಸೊ ನಾನು ಹೇಗೆ ಮಾಡಿದೆ ಅಂತ ಹೇಳಿ ಈ ಒಂದು ವಿಡಿಯೋದಲ್ಲಿ ಫುಲ್ ಅದಷ್ಟು ತಿಂಡಿಗಳನ್ನ ಶೇರ್ ಮಾಡ್ತಾಯಿದ್ದೀನಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ. ನಾನು ಹೇಗೆ ಮಾಡಿದೆ, ನೀವು ಹೇಗೆ ಮಾಡ್ತೀರಾ ಅಂತ ಹೇಳಿ ಕೂಡ ಕಮೆಂಟ್ ಮೂಲಕ ತಿಳಿಸಿ. ಇದಿಷ್ಟು ತಿಂಡಿಗಳನ್ನ ನಾನು ಒಂದೇ ದಿನ ಮಾಡಿಲ್ಲ, ಒಂದೊಂದು ದಿನ ಒಂದೊಂದನ್ನು ಮಾಡ್ಕೊಂಡಿದ್ದೀನಿ. ಸೊ ಮೊದಲನೇದಾಗಿ ಒಬ್ಬಟ್ಟನ್ನು ನೋಡೋಣ ಬನ್ನಿ. ಇವಾಗ ನಾನು ಬೇಳೆ ಎಲ್ಲ ಬೇಯಿಸ್ಕೊಂಡಿದ್ದೀನಿ. ಬೇಳೆ ಕೈಯಲ್ಲಿ ಇಸ್ಕಿದ್ರೆ ಫುಲ್ಲು ಸ್ಮ್ಯಾಶ್ ಆಗಬಾರ್ದು, ಸ್ವಲ್ಪ ಗಟ್ಟಿಯಾಗಿರಬೇಕು. ಆ ರೀತಿಯಾಗಿ ನಾವು ಬೇಯಿಸ್ಕೋಬೇಕು. ಮತ್ತು ಬೇಳೆನಲ್ಲಿ ಬೇಯಿಸಿರುವಂತಹ ಈ ನೀರನ್ನು ತೆಗೆದಿಟ್ಕೊಂಡಿದ್ದೀನಿ. ಯಾಕಂದರೆ ಒಬ್ಬಟ್ಟು ಸಾಂಬಾರು ಮಾಡೋದಕ್ಕೆ ಇದೇ ಮೇಯ್ನ್ ಇಂಗ್ರೀಡಿಯೆಂಟ್ಸು. ಸೊ ಹಾಗಾಗಿ ಇದನ್ನು ನಾನು ತೆಗೆದಿಟ್ಕೊಂಡಿದ್ದೀನಿ. ಬೇಳೆನ ಇವಾಗ ತೆಗೆದು ಇವಾಗ ಸಪ್ರೇಟ್ ನೀರನ್ನು ಕೂಡ ತೆಗೆದಿದ್ದೀನಿ. ಇದನ್ನು ಇವಾಗ ಸ್ಟವ್ ಮೇಲೆ ಹಾಗೆ ಇಡಬೇಕು. ನೀರೇನು ತಳದಲ್ಲಿರುತ್ತೆ ಅದು ಸೀಬೇಕು. ಹಾಗೆ ಇದಕ್ಕೆ ನಾವು ಬೆಲ್ಲ, ತೆಂಗಿನಕಾಯಿ ತುರಿ ಅದನ್ನೆಲ್ಲ ಇವಾಗ ನಾವು ಆ್ಯಡ್ ಮಾಡ್ಕೋಬೇಕಾಗತ್ತೆ. ಸೊ ಇವಾಗ ನಾನು ಇಲ್ಲಿ ತೊಗೊಂಡಿರೋದು ಬೆಲ್ಲ. ನಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲನ ತೊಗೋತಾ ಇದ್ದೀನಿ. ಸೊ ಬನ್ನಿ ನೋಡೋಣ, ಎಷ್ಟು ಬೇಕೋ ಅಷ್ಟನ್ನು ತೊಗೊಂಡು ಇದನ್ನು ಚೆನ್ನಾಗಿ ಪುಡಿ ಮಾಡಿ ತೊಗೊಳ್ಳೋಣ. ತುಂಬ ಸ್ವೀಟ್ ಆದರೂ ಕೂಡ ಒಬ್ಬಟ್ಟನ್ನು ತಿನ್ನೋದಕ್ಕಾಗೋದಿಲ್ಲ, ಹಾಗೆ ಸ್ವಲ್ಪ ಕಡಿಮೆ ಆಯಿತು ಅಂದರೂ ಕೂಡ ಒಬ್ಬಟ್ಟನ್ನು ತಿನ್ನೋದಕ್ಕಾಗೋದಿಲ್ಲ. ನೋಡಿಕೊಂಡು ಮೀಡಿಯಮ್ಮಾಗಿ ಸ್ವಲ್ಪ ಬೆಲ್ಲನ ಹಾಕ್ಕೊಳ್ಳಿ. ಸಕ್ಕರೆ ಹಾಕ್ಕೊಂಡ್ರೆ ಅದು ಅಷ್ಟು ಚೆನ್ನಾಗಿ ಬರೋದಿಲ್ಲ, ನೀರು ನೀರಾಗಿಬಿಡುತ್ತೆ. ಸೊ ಬೆಲ್ಲನೇ ತುಂಬಾ ಚೆನ್ನಾಗಿರುತ್ತೆ. ಸೊ ಬೆಲ್ಲನ ಹಾಕ್ಕೊಳ್ಳಿ. ನಂತರ ನಾನು ಇದನ್ನು ಬೆಲ್ಲನ ಆ ಒಂದು ಕಾಳೇನು ಬೇಯಿಸಿಟ್ಕೊಂಡಿದ್ದೀನಿ ಅದರೊಳಗಡೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದಕ್ಕಿಂತ ನಾವು ಏಲಕ್ಕಿ ಮತ್ತು ಒಣಶುಂಠಿ ಹಾಗೆ ತೆಂಗಿನಕಾಯಿನೂ ಕೂಡ ಸೇರಿಸ್ಕೋಬೇಕು. ಇದನ್ನು ಕೂಡ ನಾನು ಚಚ್ಚಿ ಪುಡಿ ಮಾಡಿ ಹಾಕೋತಾ ಇದ್ದೀನಿ. ಅದನ್ನು ಕೂಡ ಒಂದು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಒಂದು ಫ್ರೇಗ್ರೆನ್ಸ್ ಬರುತ್ತೆ, ಏಲಕ್ಕಿ ಮತ್ತು ಒಣಶುಂಠಿದು ಅರೋಮಾ ಬರುತ್ತಲ್ವ, ಒಬ್ಬಟ್ಟಿಗೆ ತುಂಬಾ ಒಳ್ಳೆ ರುಚಿನ ಕೊಡುತ್ತೆ. ಸೊ ಇವಾಗ ಅದನ್ನು ಕೂಡ ನಾನು ನೆಕ್ಸ್ಟ್ ಮಿಕ್ಸ್ ಮಾಡಿಕೊಂಡು ತೆಂಗಿನಕಾಯಿನ ಹಾಕೋತಾ ಇದ್ದೀನಿ. ಒಂದು ತೆಂಗಿನಕಾಯಿನ ಹಾಕ್ಕೊಂಡಿದ್ದೀನಿ, ಒಂದು ಮೀಡಿಯಮ್ ಸೈಜ್ದು ಒಂದು ಪೂರ್ತಿ ತೆಂಗಿನಕಾಯಿನ ಹಾಕ್ಕೊಂಡಿದ್ದೀನಿ. ರುಚಿ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಈ ತೆಂಗಿನಕಾಯಿನೂ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದನ್ನು ಸ್ಟೌವಲ್ಲಿ ಆನ್ ಇಟ್ಟು ಆನ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳಿ, ಅಥವಾ ಆ ಎಲ್ಲನೂ ಮಿಕ್ಸ್ ಮಾಡಿ ಆದಮೇಲೆ ಮತ್ತೆ ಇನ್ನೊಂದು ಸಲ ಸ್ಟವ್ ಮೇಲೆ ಇಟ್ಬಿಟ್ಟು ತೆಗೀರಿ. ಇವಾಗ ನಾನು ಗ್ರೈಂಡರ್ನ ಫಿಕ್ಸ್ ಮಾಡ್ಕೋತಾ ಇದ್ದೀನಿ. ಡೈಲಿ ಯೂಸ್ ಮಾಡಲ್ಲ, ಏನಾದರೂ ಹಬ್ಬಗಳ ಟೈಮಲ್ಲಿ ಮಾತ್ರನೇ ಇದನ್ನು ಯೂಸ್ ಮಾಡ್ಕೊಳ್ಳೋದು. ಹಾಗಾಗಿ ನೀಟಾಗಿ ವಾಶ್ ಮಾಡಿ ಇದನ್ನು ಫಿಕ್ಸ್ ಮಾಡ್ಕೋತಾ ಇದ್ದೀನಿ. ಈ ಒಬ್ಬಟ್ಟಾಗಿರ್ಬೋದು ಅಥವಾ ಮಸಾಲ ವಡೆ ಏನಾಗಿ ಮಾಡ್ತೀವಲ್ವ, ಅದಕ್ಕೆ ಈ ಗ್ರೈಂಡರೇ ತುಂಬಾ ಚೆನ್ನಾಗಿ ರುಚಿನ ಕೊಡುತ್ತೆ. ಸೊ ನಾನು ಇದರಲ್ಲೇ ರುಬ್ಕೋತಾ ಇದ್ದೀನಿ. ಬನ್ನಿ, ಇವಾಗ ಇದನ್ನು ಫಿಕ್ಸ್ ಮಾಡಿದ್ದಾಯಿತು, ಕನೆಕ್ಷನ್ನೆಲ್ಲ ಕೊಟ್ಟಿದ್ದೀನಿ. ಇವಾಗ ಇದನ್ನು ನೀಟಾಗಿ ರುಬ್ಕೊಳ್ಳೋಣ. ತುಂಬ ಅಂದರೆ ಫೈನ್ ಪೇಸ್ಟ್ ಥರ ಆಗಬೇಕು, ಗಟ್ಟಿಗಾಗಬೇಕು, ತೆಳುವಾಗಬಾರ್ದು. ಯಾವುದೇ ರೀತಿ ನೀರನ್ನು ಯೂಸ್ ಮಾಡಬಾರ್ದು. ನಾವೇನು ಇವಾಗ ಮಿಕ್ಸ್ ಮಾಡ್ಕೊಂಡಿದ್ವಿ ಕಾಳು ಮತ್ತು ತೆಂಗಿನಕಾಯಿ, ಹಾಗೆ ಏಲಕ್ಕಿ ಮತ್ತು ಬೆಲ್ಲ, ಇದಿಷ್ಟು ಮಿಕ್ಸನ್ನು ನಾವು ನೀಟಾಗಿ ರುಬ್ಕೊಂಡ್ರೆ ನಮ್ಮ ಒಂದು ಹೂರ್ಣ ರೆಡಿ ಆಗುತ್ತೆ. ಸೊ ಈ ರೀತಿಯಾಗಿ ರುಬ್ಕೋತಾ ಇರುತ್ತೆ. ಇದಕ್ಕೆ ನಾವೇನು ಪದೇ ಪದೇ ಏನು ಆಫ್ ಮಾಡೋದು ಆನ್ ಮಾಡೋದೇನು ಮಾಡಬೇಕಾಗಿಲ್ಲ. ಈ ರೀತಿ ಸಿಕ್ಕಾಕೊಂಡಿರುತ್ತಲ್ವ, ಅದನ್ನು ನಾವು ವುಡನ್ ಸ್ಟಿಕ್ಕಿಂದ ನಾವು ಈ ರೀತಿ ನೀಟಾಗಿ ತೆಕ್ಕೊಂಡ್ರೆ ತುಂಬ ಸಣ್ಣದಾಗಿ ರುಬ್ಕೊಳ್ಳುತ್ತೆ. ನೋಡ್ತಾ ಇರ್ಬೋದು, ಇವಾಗ ಹೂರ್ಣ ಅಷ್ಟನ್ನು ರುಬ್ಬಿ ಇಟ್ಕೊಂಡಿದ್ದೀನಿ. ಇವಾಗ ಹೂರ್ಣ ಆದಮೇಲೆ ಕನಕನ ರೆಡಿ ಮಾಡ್ಕೋಬೇಕು. ಸೊ ಆ ಮೈದಾ ಹಿಟ್ಟನ್ನು ತಗೊಂಡು ಅದಕ್ಕೆ ಅರಿಶಿನ ಪುಡಿನ ಹಾಕಿ ಡ್ರೈ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಡ್ರೈ ಮಿಕ್ಸ್ ಮಾಡಿ ಆಮೇಲೆ ನೀರು ಹಾಕೋಬೇಕು, ಇಲ್ಲಾಂದರೆ ಅರಿಶಿನ ಒಂದೊಂದೇ ಕಡೆ ಉಳ್ಕೊಂಡ್ಬಿಟ್ಟಿರುತ್ತೆ. ಹಾಗಾಗಿ ಮೊದಲು ಅರಿಶಿನ ಮತ್ತು ಮೈದಾನ ಡ್ರೈ ಮಿಕ್ಸ್ ಮಾಡಿ ಆಮೇಲೆ ಕಲಸಿ ಇಟ್ಕೋತಾ ಇದ್ದೀನಿ. ಸೊ ಕನಕ ಕೂಡ ರೆಡಿ ಆಯಿತು. ಹಾಗೆ ಇವಾಗ ಒಂದೊಂದೇ ಉಂಡೆಗಳನ್ನ ಕೂಡ ಮಾಡಿ ಇಟ್ಕೊಂಡು ನಾನು ಒಬ್ಬಟ್ಟನ್ನು ಮಾಡೋದಕ್ಕೆ ರೆಡಿ ಮಾಡ್ಕೋತೀನಿ. ಒಂದು ಪ್ಲಾಸ್ಟಿಕ್ ಶೀಟ್ ತೊಗೊಂಡಿದ್ದೀನಿ. ಎಣ್ಣೆ ಶೀಟ್, ಎಣ್ಣೆ ಕವರ್ ಏನು ಬರುತ್ತೆ ಅದನ್ನು ಕೂಡ ಯೂಸ್ ಮಾಡ್ಕೋಬಹುದು. ಸ್ವಲ್ಪ ಕನಕ ನೆಂದಿರುತ್ತಲ್ವ, ಅದಾದಮೇಲೆ ನಾವು ಒಬ್ಬಟ್ಟನ್ನು ಮಾಡಬೇಕು. ಕಲಸಿದ ತಕ್ಷಣವೇ ಮಾಡಿದ್ರೆ ಚೆನ್ನಾಗಿ ಬರಲ್ಲ. ಸೊ ಕನಕ ತುಂಬ ಚೆನ್ನಾಗಿ ನೆಂದಿದೆ. ಒಂದು ಹತ್ತರಿಂದ ಹದಿನೈದು ನಿಮಿಷ ಆದರೂ ನೆನೆಯೋದಕ್ಕೆ ಬಿಡಬೇಕು. ಇವಾಗ ಅದನ್ನು ತಗೊಂಡು ಒಂದೊಂದೇ ಕಡೆಯೇ ನೀಟಾಗಿ ಫಿಲ್ ಮಾಡ್ಕೋತಾ ಇದ್ದೀನಿ. ಹೂರ್ಣನ ಮಧ್ಯದಲ್ಲಿ ಇಟ್ಕೊಂಡು ಎಕ್ಸ್ಟ್ರಾ ಏನಿತ್ತು ಅದನ್ನು ತೆಗೆಯೋದಿತ್ತು ಅಂದರೆ ತೆಗಿಬೋದು, ಅಥವಾ ಅಲ್ಲೇ ಹಾಗೆ ಮ್ಯಾನೇಜ್ ಮಾಡಬಹುದು. ಇವಾಗ ನಾನು ನೀಟಾಗಿ ಕೈ ಮೇಲೆ ಸ್ವಲ್ಪ ತಟ್ಟಿ ಅದನ್ನು ಒಂದು ಪ್ಲಾಸ್ಟಿಕ್ ಶೀಟ್ ಏನಿರುತ್ತೆ ಅದಕ್ಕೆ ಎಣ್ಣೆನ ಹಚ್ಚಿ ಅದ್ರ ಮೇಲೆ ಒಬ್ಬಟ್ಟನ್ನು ತೀಡ್ಕೋತೀನಿ. ಕೈಯಲ್ಲಿ ತಟ್ಟಿದ್ರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಈ ರೀತಿಯಾಗಿ ನಾವು ಒಂದು ಪೇಪರ್ ಹಾಕಿ ಈ ಥರ ಎಳೆದ್ರೆ, ಒಂದು ಬೆರಳಲ್ಲಿ ಎಳ್ಕೊಂಡು ಹೋದರೆ ನೀಟಾಗಿ ಒಬ್ಬಟ್ಟು ಒಂದೇ ಸಮವಾಗಿ ಬರುತ್ತೆ. ಸೊ ನಾನು ಕೂಡ ಇದೇ ಟ್ರಿಕ್ನ ಯೂಸ್ ಮಾಡೋದು. ಈ ರೀತಿ ಒಂದು ಸ್ವಲ್ಪ ತಟ್ಟಿ ಆದಮೇಲೆ ನಾನು ಈ ರೀತಿಯಾಗಿ ಎಳ್ಕೊತೀನಿ. ನಮ್ಗೆ ಎಷ್ಟು ದೊಡ್ಡದಾಗಿ ಬೇಕು ಅಷ್ಟು ದೊಡ್ಡದಾಗಿ ಕೂಡ ಒಬ್ಬಟ್ಟನ್ನು ಎಳ್ಕೋಬಹುದು. ಒಂದೇ ಸಮವಾಗಿ ಬರುತ್ತೆ ಮತ್ತು ಎಲ್ಲೂ ಹರಿದೋಗೋದಿಲ್ಲ, ಕೈಗೂ ಅಂಟ್ಕೊಳ್ಳೋದಿಲ್ಲ. ಸೊ ನೋಡ್ತಾ ಇರ್ಬೋದಲ್ವ ಒಬ್ಬಟ್ಟು ಎಷ್ಟು ಚೆನ್ನಾಗಿ ಬಂತು ಅಂತ ಹೇಳಿ. ಇವಾಗಂತೂ ಎಲ್ಲರೂ ಇದೇ ಟ್ರಿಕ್ಸ್ನ ಯೂಸ್ ಮಾಡೋದು. ಈ ಕಡೆ ನಾನು ಹೆಂಚನ್ನು ಕೂಡ ಕಾಯೋದಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಎಣ್ಣೆನ ಹೆಚ್ಚಾಗಿ ಹಾಕ್ಕೊಂಡು ಇದನ್ನು ನೀಟಾಗಿ ಕಾಯಿಸ್ಕೊಳ್ಳೋಣ. ಹೆಂಚು ಕಾದ್ಮೇಲೆ ನಾವು ಒಬ್ಬಟ್ಟನ್ನು ಹಾಕೋಬೇಕು. ಹೆಂಚು ಕಾದೆ ಕಾಯ್ದೆ ಹಾಗೆ ಹಾಕಿದರೆ ಮೈದಾ ಅಲ್ವಾ ಅಂಟ್ಕೊಂಡ್ಬಿಡುತ್ತೆ. ಸೊ ಇವಾಗ ಹೆಂಚು ಕಾಯ್ದಾಗಿದೆ, ನೋಡ್ತಾ ಇರ್ಬೋದು ಒಬ್ಬಟ್ಟು ನೀಟಾಗಿ ಬಂದಿದೆ. ಹಾಕಿದ್ದೀನಿ, ಸ್ವಲ್ಪ ಬೇಯ್ಕೊಳ್ಳಿ. ಬೆಂದಾದಮೇಲೆ ನಾವು ಇದಕ್ಕೆ ಮೇಲೆ ಸ್ವಲ್ಪ ಎಣ್ಣೆನ ಹಾಕಿ ಇದನ್ನು ತೆಗೆದು ಮತ್ತೆ ಮಡಚಿ ಹಾಕೋಣ. ಮಡಚಿ ಹಾಕಿ ಎರಡು ಕಡೆ ನೀಟಾಗಿ ಬೇಯಿಸ್ಕೊಂಡ್ರೆ ಒಂದು ಹಬ್ಬಕ್ಕಾಗಿರ್ಬೋದು, ಯಾವುದೇ ಒಂದು ಸಮಾರಂಭಗಳಿಗೆ ಒಬ್ಬಟ್ಟನ್ನು ಆದಷ್ಟು ಬೇಗ ಹೇಗೆ ಮಾಡ್ಕೋಬಹುದು ಅಂತ ಹೇಳಿ ತೋರಿಸ್ಕೊಟ್ಟಿದ್ದೀನಿ. ತುಂಬಾ ರುಚಿಯಾಗಿ ಬರುತ್ತೆ. ಬೆಲ್ಲನ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ, ಯಾಕಂದರೆ ಜಾಸ್ತಿ ಸ್ವೀಟ್ ಇದ್ದರೆ ಒಬ್ಬಟ್ಟು ತಿನ್ನೋದಕ್ಕಾಗೋದಿಲ್ಲ. ಹಾಲು ಅಥವಾ ತುಪ್ಪದ ಜೊತೆಗೆ ಸೂಪರಾಗಿರುವಂತಹ ಒಬ್ಬಟ್ಟು ರೆಡಿ. ದೇವಿ ನೈವೇದ್ಯಕ್ಕೆ, ತಾಯಿ ವರಮಹಾಲಕ್ಷ್ಮಿ ನೈವೇದ್ಯಕ್ಕೆ ಅಂತ ಹೇಳಿ ಮಾಡಿರುವಂತಹ ಒಬ್ಬಟ್ಟು ಇದು. ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆ ನೀವೆಲ್ಲರೂ ಕೂಡ ಹೇಗೆ ಒಬ್ಬಟ್ಟನ್ನು ಮಾಡ್ತೀರಾ ಅಂತ ಹೇಳಿ ಕಮೆಂಟ್ ಮಾಡಿ. ನಾವೆಲ್ಲ ಇದೇ ಥರ ಮಾಡ್ತೀವಿ. ಕೆಲವೊಬ್ಬರು ಎಲೆ ಮೇಲೆ ತಟ್ತಾರೆ, ನಾನು ಪ್ಲಾಸ್ಟಿಕ್ ಶೀಟ್ ಮೇಲೆ ತಟ್ಟಿದ್ದೀನಿ, ಅಷ್ಟೇ ಡಿಫ್ರೆನ್ಸು. ನೋಡ್ತಾ ಇದ್ದೀರಲ್ವ. ಈಗ ನಾನು ಚಕ್ಲಿ ಮಾಡೋದು ಹೇಗೆ ಅಂತ ಹೇಳಿ ತೋರಿಸ್ತಾ ಇದ್ದೀನಿ.
ಒಂದು ಒಂದೂವರೆ ಕೆ ಜಿ ಆಗುವಷ್ಟು ರೇಷನ್ ಅಕ್ಕಿನ ತೊಗೊಂಡಿದ್ದೀನಿ. ಇದನ್ನು ನೀಟಾಗಿ ತೊಳೆದು ನೀರನ್ನೆಲ್ಲ ಸೋರಿಸೋದಕ್ಕೆ ಇಟ್ಕೊಳ್ಳೋಣ. ಯಾಕಂದರೆ ರೇಷನ್ ಅಕ್ಕಿನಲ್ಲಿ ಪೌಡರ್ ಜಾಸ್ತಿ ಇರುತ್ತಲ್ವ, ಸೊ ಹಾಗಾಗಿ ಇವಾಗ ನೀರೆಲ್ಲ ಸೋರಿಸಿ ನಾನು ಒಂದು ಮೂರು ನಾಲ್ಕು ಸಲ ತೊಳೆದು ಹೀಗೆ ಇಟ್ಟಿದ್ದೀನಿ. ನೀರೆಲ್ಲ ಸೋರ್ಕೊಂಡು ಸ್ವಲ್ಪ ಡ್ರೈ ಆಗಬೇಕು. ಡ್ರೈ ಆದಮೇಲೆ ನಾವು ಫ್ಯಾನ್ ಕೆಳಗಡೆ ಆಗಿರ್ಬೋದು ಅಥವಾ ಗಾಳಿನಲ್ಲಿ ನಾವು ಒಣಗಿಸೋದಕ್ಕೆ ಬಿಡಬೇಕು. ಬಿಸಿಲಲ್ಲಿ ಒಣಗಿಸಿದ್ರೆ ಅಕ್ಕಿ ತುಂಬ ಕಟವಾಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಸಾಫ್ಟಾಗಿ ನೀರಿಲ್ಲದೆ ಇರೋ ಥರ ಡ್ರೈ ಆಗಬೇಕು. ನಾನು ಈ ರೀತಿಯಾಗಿ ಒಂದು ಟವಲಲ್ಲಿ ರಾತ್ರಿ ತೊಳೆದು ಒಣಗ್ಸೋದಕ್ಕೆ ಹಾಕಿದ್ದೀನಿ. ನೋಡ್ತಾ ಇರ್ಬೋದು, ನೀರಿನ ಅಂಶ ಏನೂ ಇಲ್ಲ, ಫುಲ್ಲು ಡ್ರೈ ಆಗಿದೆ. ಸೊ ಇದ್ರ ಮೇಲೆ ಏನಾದರೂ ಧೂಳಿರತ್ತೆ ಅಥವಾ ಜಿರಳೆ ಇರುವೆ ಎಲ್ಲ ಬರುತ್ತೆ ಅಂತ ಅಂದರೆ ನೀವು ಇನ್ನೊಂದು ಬಟ್ಟೆನ ಮುಚ್ಚಿ ಇಟ್ಕೋಬಹುದು. ಇದು ಬೆಳಗ್ಗೆ ತುಂಬ ಚೆನ್ನಾಗಿ ಅಕ್ಕಿ ಎಲ್ಲ ಒಣಗಿದೆ, ನೋಡ್ತಾ ಇರ್ಬೋದು, ಸ್ವಲ್ಪ ಕೂಡ ಅಂಟಂಟು ಇಲ್ಲ. ಇವಾಗ ಇದನ್ನು ನಾನು ಒಂದು ಪಾತ್ರೆಗೆ ತೆಗೆದು ಇಟ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಮತ್ತೆ ಇನ್ನೇನೆಲ್ಲ ಇಂಗ್ರೀಡಿಯೆಂಟ್ಸ್ನ ಹಾಕಬೇಕು ಅಂತ ಹೇಳಿ ತೋರಿಸ್ತೀನಿ ಬನ್ನಿ. ಇವಾಗ ನಾನು ಮೊದಲನೇದಾಗಿ ತೊಗೊಂಡಿರೋ ಅಕ್ಕಿ ಏನಿತ್ತು ಅದನ್ನು ನೀಟಾಗಿ ಹುರ್ಕೋತಾ ಇದ್ದೀನಿ. ಸ್ವಲ್ಪ ಕಂದು ಬಣ್ಣ ಬರಬೇಕು, ತೀರ ಕಂದು ಬಣ್ಣ ಬೇಡ, ಸ್ವಲ್ಪ ಕಂದು ಬಣ್ಣ ಬಂದರೆ ಸಾಕು. ಇವಾಗ ಹುರಿದಿದ್ದಾಗಿದೆ, ಇದನ್ನು ತೆಗೆದು ಇಟ್ಕೋತಾ ಇದ್ದೀನಿ. ಅದೇ ಒಂದು ಬಾಣಲೆಗೆ ಒಂದು ಎರಡು ಹಿಡಿಯೋಷ್ಟು ನಾನು ಉದ್ದಿನ ಬೇಳೆನ ತೊಗೊಂಡಿದ್ದೀನಿ. ನನಗೆ ಉದ್ದಿನ ಬೇಳೆ ಕಡಿಮೆ ಆಯಿತು ಅಂತ ಅನ್ನಿಸ್ತು, ನೀವು ಇನ್ನೂ ಒಂದು ಹಿಡಿನ ಹಾಕ್ಕೊಳ್ಳಿ. ನೆಕ್ಸ್ಟು ನಾನು ಒಂದು ಕೆ ಜಿಗೆ ತೋರಿಸ್ತಾ ಇದ್ದೀನಿ. ಇವಾಗ ನೀಟಾಗಿ ಇದು ಕೂಡ ಕೆಂಪಗಾಗೋ ಥರ ಹುರ್ಕೊಂಡಿದ್ದೀನಿ. ಇದಾದಮೇಲೆ ನಾನು ಸ್ವಲ್ಪ ಕಡಲೆನ ತೊಗೋತೀನಿ, ಹಾಗೆ ಮತ್ತು ಅವಲಕ್ಕಿನ ತೊಗೋತೀನಿ. ಅವಲಕ್ಕಿನ ಒಂದು ಹಿಡಿ ಆಗೋಷ್ಟು ತೊಗೊಂಡಿದ್ದೀನಿ. ಇದನ್ನು ನೀಟಾಗಿ ಸ್ವಲ್ಪ ಕೆಂಪಗಾಗೋವರೆಗೂ ಹುರ್ಕೊಳ್ಳಿ. ಅವಲಕ್ಕಿ ತೊಗೊಳೋದ್ರ ಬದಲು ನೀವು ಹೆಸರು ಬೇಳೆನೂ ಕೂಡ ತೊಗೋಬಹುದು. ಇದನ್ನು ಬೇಕಿದ್ರೆ ಸ್ಕಿಪ್ ಮಾಡಬಹುದು. ಗಟ್ಟಿ ಅವಲಕ್ಕಿ ಇದೆ ಇಲ್ಲ ಅಂದರೆ ಪೇಪರ್ ಅವಲಕ್ಕಿ ಬರುತ್ತಲ್ವ, ಅದನ್ನು ಕೂಡ ತೊಗೋಬಹುದು. ಸೊ ಇದನ್ನು ಕೂಡ ನಾನು ಅದೇ ಒಂದು ಪಾತ್ರೆಗೆ ಮಿಕ್ಸ್ ಮಾಡಿಕೊಂಡೆ. ಇವಾಗ ಒಂದು ಇಡೀ ಆಗುವಷ್ಟು ನಾನು ಹೆಸರು ಬೇಳೆನ ತೊಗೊಂಡಿದ್ದೀನಿ. ಈ ಒಂದು ಹೆಸರು ಬೇಳೆ ಕೂಡ ನೀಟಾಗಿ ಕೆಂಪಗಾಗಬೇಕು, ಅಲ್ಲಿವರೆಗೂ ಕೂಡ ನೀವು ಇದನ್ನು ಫ್ರೈ ಮಾಡಿಕೊಳ್ಳಿ. ಈ ಹೆಸರು ಬೇಳೆ ಮತ್ತು ಉದ್ದಿನ ಬೇಳೆ ಏನಿರುತ್ತೆ ಇದನ್ನು ಹಾಕೋದ್ರಿಂದ ಚಕ್ಲಿ ಕಟ್ಟಾಗಲ್ಲ ಅಂತ ಹೇಳಿ ಹೇಳ್ತಾರೆ. ಹಾಗಾಗಿ ಬೇಕಿದ್ರೆ ಉದ್ದಿನ ಬೇಳೆ ಹೆಸರು ಬೇಳೆನ ನಾವು ಕುಕ್ಕರಲ್ಲಿ ಕೂಗಿಸಿ ಆಮೇಲೆ ನಾವು ಹಿಟ್ಟನ್ನು ಕಲಿಸ್ಕೋತೀವಲ್ವ, ಆವಾಗ ಮಿಕ್ಸಿನಲ್ಲಿ ರುಬ್ಬಿ ಹಾಕಿ ಮಿಕ್ಸ್ ಮಾಡ್ಕೋಬಹುದು. ಇವಾಗ ನಾನು ಸ್ವಲ್ಪ ಕಡಲೆನ ತೊಗೊಂಡಿದ್ದೀನಿ. ಸೊ ಈ ಕಡಲೆನೂ ಕೂಡ ಸ್ವಲ್ಪ ಕೆಂಪಗಾಗೋದು ಬೇಡ, ಸ್ವಲ್ಪ ಮೆತ್ತಗಾಗಿರುತ್ತಲ್ವ ಅದು ಕಟ್ವಾಗಲಿ ಅಂತ ಹೇಳಿ ಅಷ್ಟೇ. ಸ್ವಲ್ಪ ಕ್ರಿಸ್ಪಿನೆಸ್ ಬಂತು ಅಂತಂದರೆ ನಾವು ಇದನ್ನು ತೆಗಿಬಹುದು ಆರಾಮಾಗಿ. ಇವಾಗ ಮತ್ತು ನಾನು ಸ್ವಲ್ಪ ಜೀರಿಗೆ ಮತ್ತು ಒಂದೆರಡು ಮೆಣಸನ್ನು ಹಾಕಿದ್ದೀನಿ. ಇದನ್ನು ಕೂಡ ನಾವು ಫ್ರೈ ಮಾಡ್ಕೊಳ್ಳೋಣ. ಇದು ಒಂದು ಅರೋಮ ಬರುತ್ತಲ್ವ, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕಾಗತ್ತೆ. ಇದೊಂದು ಚೆನ್ನಾಗಿ ಫ್ರೈ ಆದಮೇಲೆ ನೆಕ್ಸ್ಟ್ ಒಂದು ಲಾಸ್ಟ್ ಇಂಗ್ರೀಡಿಯೆಂಟ್ಸ್ ಅಂತಂದರೆ ಅದು ಒಣಮೆಣಸಿನ್ಕಾಯಿ. ಈಗ ಒಣಮೆಣಸಿನ್ಕಾಯಿನೂ ಕೂಡ ನಾವು ನೀಟಾಗಿ ಚೆನ್ನಾಗಿ ಸ್ವಲ್ಪ ಕ್ರಿಸ್ಪಿನೆಸ್ ಬರಬೇಕು ಅನ್ನೋ ಥರ ನಾವು ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಆರಾಮಾಗಿ ಇವಾಗ ಇದನ್ನು ಫ್ರೈ ಮಾಡಿಕೊಂಡು ಇದನ್ನು ಅಕ್ಕಿ ಜೊತೆಗೆ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡು ನಾವು ಮಿಲ್ಲಲ್ಲಾದರೂ ಮಾಡಿಸ್ಕೋಬಹುದು ಅಥವಾ ಮನೆಯಲ್ಲಿ ಮಿಕ್ಸಿನಲ್ಲಾದರೂ ಮಾಡಿಸ್ಕೋಬಹುದು. ಮಿಕ್ಸಿನಲ್ಲಿ ಮಾಡೋದಕ್ಕೆ ಹೋಗಬೇಡಿ, ಅಷ್ಟು ಚೆನ್ನಾಗಿ ಬರೋದಿಲ್ಲ.
ಮಿಲ್ಲಲ್ಲಿ ಮಾಡಿಸಿದ್ರೆ ಸ್ವಲ್ಪ ಸಣ್ಣದಾಗಿ ಬರುತ್ತೆ, ಮಿಕ್ಸಿನಲ್ಲಿ ಮಾಡಿದ್ರೆ ತರಿ ತರಿ ಆಗುತ್ತೆ. ಸೊ ಇವಾಗ ನಾವು ಮಿಕ್ಸಿನಲ್ಲಿ ಮಾಡೋದಕ್ಕಿಂತ ಮಿಲ್ಲಲ್ಲಿ ಮಾಡಿಸ್ಕೊಂಡ್ರೆ ಚೆಂದ. ಇವಾಗ ನೋಡ್ತಾ ಇರ್ಬೋದು, ಚೆನ್ನಾಗಿ ಫೈನ್ ಪೇಸ್ಟ್ ಥರ ಆಗಿದೆ. ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ತೊಗೊಂಡಿದ್ದೀನಿ. ಈ ಉಪ್ಪನ್ನು ತೊಗೊಂಡು ಒಂದು ನೀಟಾಗಿ ಡ್ರೈ ಮಿಕ್ಸನ್ನು ಮಾಡ್ಕೊಳ್ಳೋಣ. ಈ ಡ್ರೈ ಮಿಕ್ಸ್ ಆದ ನಂತರ ನಾವು ಇದಕ್ಕೆ ಒಂದು ಡಾಲ್ಡ ಆಗಿರ್ಬೋದು ಅಥವಾ ಬೆಣ್ಣೆ ಆಗಿರಬಹುದು, ತುಪ್ಪ ಆಗಿರಬಹುದು ಅಥವಾ ಎಣ್ಣೆನ ನಾವು ಕಾಯಿಸಿ ಈ ರೀತಿ ಗುಳ್ಳೆ ಬರೋ ಥರ ಅದ್ರ ಮೇಲೆ ಹಾಕೋಬೇಕು. ನಾನು ಚಿಕ್ಕ ಸ್ಪೂನ್ ಆಗಿರೋದ್ರಿಂದ ಒಂದು ಮೂರು ಸ್ಪೂನ್ನ ಹಾಕ್ಕೊಂಡಿದ್ದೀನಿ. ಇದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಉಂಡೆ ಕಟ್ಟಿದ್ರೆ ಉಂಡೆ ಒಡೆದೋಗೋ ಥರ ಇರಬೇಕು. ಹಾಗಾಗಿಲ್ಲ ಅಂದರೂ ಕೂಡ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಎಣ್ಣೆನ ಜಾಸ್ತಿ ಹಾಕ್ಕೊಂಡ್ರೆ ಕಟ್ಟಾಗಿಬಿಡುತ್ತೆ, ನೋಡಿ ಕಡಿಮೆನೇ ಹಾಕ್ಕೊಳ್ಳಿ. ಇವಾಗ ಇದನ್ನು ಕೂಡ ಮಿಕ್ಸ್ ಮಾಡಿ ಆದಮೇಲೆ ನಾನು ಸ್ವಲ್ಪ ಬಿಸಿ ನೀರನ್ನ ಕಾಯಿಸಿ ಇದನ್ನು ಹಾಕಿ ಚೆನ್ನಾಗಿ ನಾದ್ಕೋತೀನಿ. ಇವಾಗ ನಾನು ಉಂಡೆ ಕಟ್ಟಿದ್ರೆ ಈ ರೀತಿಯಾಗಿ ಒಡೆದೋಗ್ತಾ ಇದೆಯಲ್ವಾ, ಇದು ಕರೆಕ್ಟಾಗಿ ಆಗಿದೆ. ಇವಾಗ ನಾನು ಬಿಸಿನೀರನ್ನು ಹಾಕಿ ಹಿಟ್ಟನ್ನು ಚೆನ್ನಾಗಿ ಕಲಸ್ಕೊಂಡು ಇಟ್ಕೊಳ್ಳೋಣ. ಕಲಸಿ ಇಟ್ಕೊಂಡ್ಮೇಲೆ ಹಿಟ್ಟನ್ನು ಆರೋದಕ್ಕೆ ಬಿಡಬಾರ್ದು, ಯಾವುದಾದ್ರೂ ಒಂದು ಬಟ್ಟೆನ ಮುಚ್ಚಿ ಇಟ್ಕೋಬೇಕು. ಸೊ ನಾನಿವಾಗ ಮಿಕ್ಸ್ ಮಾಡಿಕೊಂಡು ಕಲಸಿ ಇಟ್ಕೋತೀನಿ ಬನ್ನಿ. ಇವಾಗ ನೋಡ್ತಾ ಇರ್ಬೋದು, ಕಲಸಿ ಇಟ್ಕೊಂಡಿದ್ದೀನಿ. ಕಲಸಿರೋದನ್ನ ಸ್ವಲ್ಪ ಸಪ್ರೇಟಾಗಿ ಕೂಡ ಎತ್ತಿ ಇಟ್ಕೋತಾ ಇದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಎಳ್ಳನ್ನು ಹಾಕ್ತಾಯಿದ್ದೀನಿ. ಚೆನ್ನಾಗಿ ನಾದ್ಕೊಂಬಿಡೋಣ. ನಾದ್ಕೊಂಡಿರೋದು ಕೂಡ ಆಯಿತು. ಪಕ್ಕದಲ್ಲಿರೋದನ್ನು ನಾನು ಇನ್ನೂ ನಾದಿಲ್ಲ, ಸೊ ಹಾಗೆ ಇಟ್ಟಿದ್ದೀನಿ. ಅರ್ಧ ಮಿಕ್ಸ್ ಮಾಡಿ ಇವಾಗ ನಾನು ಏನು ಚಕ್ಲಿ ಉರುಳಿದೆ ಅದಕ್ಕೆ ಸ್ವಲ್ಪ ನೀಟಾಗಿ ಎಣ್ಣೆನ ಹಚ್ಕೋತೀನಿ, ಹಿಟ್ಟು ಅಂಟ್ಕೋಬಾರ್ದು ಅಂತ ಹೇಳಿ. ಈ ರೀತಿ ಲಿಡ್ಡು ಮತ್ತು ಆ ಪ್ಲೇಟ್ ಏನಿದೆ ಅದಕ್ಕೆ ಎಲ್ಲ ನೀಟಾಗಿ ಎಣ್ಣೆನ ಹಚ್ಕೊಂಡು ನಾವು ತೊಗೊಂಡಿರುವಂತಹ ಹಿಟ್ಟನ್ನು ಒಂದು ಸಿಲಿಂಡರ್ ಆಕಾರದಲ್ಲಿ ಈ ರೀತಿ ಉದ್ದವಾಗಿ ಮಾಡಿ ಆ ಒಂದು ಚಕ್ಲಿ ಉರುಳಲ್ಲಿ ಹಾಕಿ ನೀಟಾಗಿ ಸ್ವಲ್ಪ ಜ ಅಂದರೆ ತುಂಬಬೇಕು, ತುಂಬೋವರೆಗೂ ಹಾಕಿ ನೀಟಾಗಿ ಕ್ಲೋಸ್ ಮಾಡಿದ್ರೆ ನೀಟಾಗಿ ನಾವು ಚಕ್ಲಿನ ಮಾಡ್ಕೋಬಹುದು. ನನಗನ್ಸಿದ ಪ್ರಕಾರ ನಾನು ಇನ್ನೂ ಸ್ವಲ್ಪ ಉದ್ದಿನ ಬೇಳೆ ಹಾಕೋಬೇಕು ಅಂತ ಅನ್ನಿಸ್ತು, ಯಾಕಂದರೆ ಸ್ವಲ್ಪ ಲೈಟಾಗಿ ಕಟ್ಟಾಗ್ತಾಯಿತ್ತು. ಹಾಗಾಗಿ ನಾನು ಇನ್ನೂ ಸ್ವಲ್ಪ ಉದ್ದಿನ ಬೇಳೆನ ಜಾಸ್ತಿ ಹಾಕೋಬೇಕಾಗಿತ್ತು ಅಂತ ನನಗೆ ಅನ್ನಿಸ್ತು. ನೋಡ್ತಾ ಇರ್ಬೋದು, ಇವಾಗ ಚಕ್ಲಿನ ಹೀಗೆ ನೀಟಾಗಿ ಒತ್ತಿ ಇಟ್ಕೊಂಡು ನಾನು ಫಸ್ಟ್ ಸ್ಟಾರ್ಟಿಂಗು ಒತ್ತಿ ಇಟ್ಕೊಂಡೆ. ಆಮೇಲೆ ಆಮೇಲೆ ಒತ್ತೋದಕ್ಕೆ ಅಲ್ಲಿ ಇಟ್ಟು ಮತ್ತೆ ಹಾಕೋದ್ರಿಂದ ಬೇಗ ಇದಾಗಿಬಿಡುತ್ತೆ ಅಂತ ಹೇಳಿ ನಾನು ಎಣ್ಣೆಯಲ್ಲೇ ಒತ್ತೋದಕ್ಕೆ ಶುರು ಮಾಡಿದೆ. ಹಾಗಾಗಿ ಜಾಸ್ತಿ ವೀಡಿಯೋನ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ. ಸೊ ಫೈನಾಗಿ ರುಚಿ ರುಚಿಯಾಗಿರುವಂತಹ ಚಕ್ಲಿ ತುಂಬಾ ಕ್ರಿಸ್ಪಿಯಾಗಿ ರುಚಿಯಾಗಿ ರೆಡಿ ಆಯಿತು. ಈಗ ನಾನು ನೆಕ್ಸ್ಟ್ ಕರ್ಜಿಕಾಯಿ ಮಾಡೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಇವಾಗ ನಾನು ಕಡಲೆ ಬೀಜನ ಹುರ್ಕೋತಾ ಇದ್ದೀನಿ. ಕಡಲೆ ಬೀಜನ ಡ್ರೈ ರೋಸ್ಟ್ ಮಾಡಿಕೊಂಡು ನೀಟಾಗಿ ಸ್ವಲ್ಪ ಕೆಂಪಾದ ಮೇಲೆ ತೆಗೆದು ಇಟ್ಕೊಳ್ಳೋಣ. ನೋಡ್ತಾ ಇರ್ಬೋದು, ಇದಿಷ್ಟು ಆಗಿದೆ. ಆರೋದಕ್ಕೆ ಬಿಟ್ಟು ಆಮೇಲೆ ನಾನು ಕಡಲೆನ ಹುರ್ಕೋತಾ ಇದ್ದೀನಿ. ಇದು ಕೂಡ ಕ್ರಿಸ್ಪಿ ಬರಲಿ ಅಂತ ಹೇಳಿ, ಯಾಕಂದರೆ ಸ್ವಲ್ಪ ಮೆತ್ತಗಾಗಿರುತ್ತಲ್ವ ತಂದಿಟ್ಟಿದ ಮೇಲೆ, ಹಾಗಾಗಿ ಅಷ್ಟೇ. ಇದನ್ನು ಕೂಡ ನೀಟಾಗಿ ಹುರ್ಕೊಂಡು ಕಟಮ್ ಅಂತ ಹೇಳಿ ಸೌಂಡ್ ಬರಬೇಕು. ಆ ರೀತಿಯಾಗಿ ಆದಮೇಲೆ ನಾನು ಇದನ್ನು ತೆಗೆದು ಇನ್ನೊಂದು ಸಪ್ರೇಟ್ ಪ್ಲೇಟಿಗೆ ಇಡ್ತಾ ಇದ್ದೀನಿ. ಯಾಕಂದರೆ ಕಡಲೆ ಬೀಜದ ಸಿಪ್ಪೆ ತೆಗೆದು ಸ್ವಲ್ಪ ಪುಡಿ ಮಾಡಬೇಕು, ಹಾಗಾಗಿ. ಆನಂತರ ನಾನು ಇಲ್ಲಿ ಎಳ್ಳನ್ನು ತೊಗೊಂಡಿದ್ದೀನಿ. ಎಳ್ಳನ್ನು ಕೂಡ ಹುರ್ಕೋತಾ ಇದ್ದೀನಿ. ಬಿಳಿ ಎಳ್ಳನ್ನು ತೊಗೊಂಡಿದ್ದೀನಿ, ಚೆನ್ನಾಗಿ ಅನಿಸುತ್ತೆ ಬಿಳಿ ಎಳ್ಳು. ಹಾಗಾಗಿ ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಎಳ್ಳನ್ನು ಜಾಸ್ತಿ ಹುರಿಯೋದಕ್ಕೆ ಹೋಗಬೇಡಿ, ಸೀದೋಗ್ಬಿಡುತ್ತೆ. ಇದೆಲ್ಲ ಹುರಿದ ಮೇಲೆ ಹುರಿದಿರ್ತೀವಲ್ವ, ಬೇಗ ಹುರ್ಕೊಂಡ್ಬಿಡುತ್ತೆ. ಈಗ ನಾನು ಕೊಬ್ಬರಿ ತುರಿನ ತುರಿದು ಇಟ್ಕೊಂಡು ರೆಡಿ ಮಾಡ್ಕೋತಾ ಇದ್ದೀನಿ. ಮಿಕ್ಸಿನಲ್ಲಿ ಮಾಡಿದ್ರೆ ಫುಲ್ ಸಣ್ಣಗಾಗ್ಬಿಡುತ್ತೆ. ನಾವು ಕೈಯಿಂದ ತುರಿದ್ರೆ ನೋಡಿ ಈ ರೀತಿಯಾಗಿ ಉದ್ದುದ್ದವಾಗಿರುತ್ತೆ.
ಈಗ ನಾನು ಈ ಒಂದು ಎಳ್ಳು ಮಿಕ್ಸ್ ಮಾಡಿದ್ದೀವಲ್ವ, ಇದೇ ಒಂದು ಬಾಣಲೆಗೆ ಮಿಕ್ಸ್ ಮಾಡ್ಕೋತೀನಿ. ಇವಾಗ ತೆಂಗೆ ಕೊಬ್ಬರಿ ತುರಿನ ಹಾಕೋತಾ ಇದ್ದೀನಿ. ನಮಗೆ ಯಾವ ಒಂದು ಕ್ವಾಂಟಿಟಿನಲ್ಲಿ ತೊಗೊಂಡಿರ್ತೀವಿ ಅದೇ ಒಂದು ಅಳತೆ ಪ್ರಮಾಣದಲ್ಲಿ ಕೊಬ್ಬರಿನ ಹಾಕೋತಾ ಇದ್ದೀನಿ. ನಾನು ತೊಗೊಂಡಿರೋಂಥ ಅಷ್ಟು ಕ್ವಾಂಟಿಟಿಗೆ ಅದಷ್ಟು ಕೊಬ್ಬರಿ ಸಾಕು. ಇವಾಗ ಒಂದು ನಾಲ್ಕು ಸ್ಪೂನ್ ಆಗುವಷ್ಟು ನಾನು ಇಲ್ಲಿ ಸಕ್ಕರೆನ ತಗೋತಾ ಇದ್ದೀನಿ. ಇದನ್ನು ಕೂಡ ಸ್ವಲ್ಪ ರಬ್ಬಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಜಸ್ಟ್ ಒಂದು ಆಫ್ ಆ್ಯಂಡ್ ಆನ್ ಮಾಡಿದ್ರೆ ಸಾಕು, ಮಿಕ್ಸಿನಲ್ಲಿ ಸಕ್ಕರೆ ಕೂಡ ರೆಡಿ ಆಗುತ್ತೆ. ಇವಾಗ ಆಗಿದೆ. ಇದನ್ನು ಕೂಡ ನಾವು ಒಂದು ಮಿಕ್ಸರನ್ನಲ್ಲಿ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ. ಇವಾಗ ಇದು ಕೂಡ ರೆಡಿ ಆಯಿತು. ಇವಾಗ ನಾವು ನೆಕ್ಸ್ಟ್ ಮಾಡಬೇಕಾಗಿರುವಂತಹದ್ದು ಕಡಲೆ ಬೀಜ ಮತ್ತು ಕಡಲೆ ಎರಡೂ ಇದೆ. ಮೊದಲಿಗೆ ನಾನು ಕಡಲೆನ ಕೂಡ ಆಫ್ ಆ್ಯಂಡ್ ಆನ್ ಮಾಡಿ ಈ ರೀತಿಯಾಗಿ ಚಿಕ್ಕದಾಗಿ ಪುಡಿ ಆಗೋ ಥರ ರುಬ್ಬಿ ಇಟ್ಕೊಂಡಿದ್ದೀನಿ. ಇದನ್ನು ನಾವು ಆ ಮಿಕ್ಸರಿಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದರಲ್ಲಿ ಕಡಲೆ ಒಂದೊಂದು ಹಾಗೆ ಇರಬೇಕು. ನಾವು ಮಿಕ್ಸ್ ಮಾಡದೆ ಹಾಕಿದರೆ ಸ್ವಲ್ಪ ಜಾಸ್ತಿ ಗಟ್ಟಿ ಗಟ್ಟಿ ಅನಿಸುತ್ತೆ, ತುಂಬ ಜಾಸ್ತಿ ಇದೆ ಅನಿಸುತ್ತೆ. ಹಾಗಾಗಿ ಸ್ವಲ್ಪ ಮಿಕ್ಸಿ ಮಾಡ್ಕೋಬೇಕು. ಕಡಲೆ ಬೀಜನೂ ಕೂಡ ನಾನು ಸಿಪ್ಪೆ ಎಲ್ಲ ತೆಗೆದು ಈ ರೀತಿಯಾಗಿ ದಪ್ಪ ದಪ್ಪಾಗೆ ಇರೋ ಥರನೇ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಪರ್ಫೆಕ್ಟಾಗಿ ಕರ್ಜಿಕಾಯಿಗೆ ಮಾಡುವಂತಹ ಫಿಲ್ಲಿಂಗು ಎಲ್ಲ ರೆಡಿಯಾಗಿದೆ. ಇವಾಗ ನಾನು ಮೈದಾನ ಕಲಸಿ ಇಟ್ಕೊಂಡು ಇದಕ್ಕೆ ಒಂದು ಚಿಕ್ಕ ಪೂರಿ ಸೈಜಲ್ಲಿ ಅರೆದು ಇಟ್ಕೊಂಡು ಇದಕ್ಕೆ ಫಿಲ್ಲಿಂಗ್ನ ತುಂಬ್ತಾ ಇದ್ದೀನಿ. ನೀಟಾಗಿ ಎಣ್ಣೆನ ಹಚ್ಕೊಳ್ಳಿ, ಅಥವಾ ಹಿಟ್ಟಲ್ಲೂ ಕೂಡ ನಾವು ಆ ಕರ್ಜಿಕಾಯಿ ಒರಳು ಏನಿರುತ್ತೆ ಅದರದ್ದು ಲಾಸ್ಟಲ್ಲಿ ಹಿಟ್ಟಿಗೆ ಹಾಕಿ ನೀಟಾಗಿ ಇಟ್ಕೊಂಡು ಅಂಟ್ಕೊಳ್ದೇ ಇರೋ ಥರ ಈ ರೀತಿ ಎಕ್ಸ್ಟ್ರಾ ಬಂದಿರೋದನ್ನು ತೆಗೆದ್ರೆ ಕರ್ಜಿಕಾಯಿ ರೆಡಿ ಆಯಿತು. ನಾನು ಇದೇ ರೀತಿಯಾಗಿ ಒತ್ತಿ ಒತ್ತಿ ಇಟ್ಕೊಂಡೆ. ನನ್ನ ಮಗಳು ಕೂಡ ನಾನು ಮಾಡ್ತೀನಿ ಅಂತ ಬರ್ತಾಯಿದ್ದಾಳೆ. ಸೊ ಡಿಸ್ಟರ್ಬೆನ್ಸ್ ಇದ್ದರೆ I am sorry. ಇವಾಗ ಒಂದೊಂದಾಗಿ ನಾನು ಈ ರೀತಿಯಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಇದನ್ನು ಜಾಸ್ತಿ ಹೊತ್ತು ಒಣಗಿಸ್ಬಾರ್ದು, ಸ್ವಲ್ಪ ಡ್ರೈ ಅನಿಸುತ್ತೆ, ಆಮೇಲೆ ಎಣ್ಣೆಗೆ ಹಾಕಿದ ಮೇಲೆ ಬಿಟ್ಕೊಂಡ್ಬಿಡುತ್ತೆ. ಹಾಗಾಗಿ ಒಬ್ಬರು ಮಾಡ್ತಾಯಿದ್ರೆ ಇನ್ನೊಬ್ಬರು ಇದ್ದು ಸಹಾಯ ಮಾಡೋರಿದ್ದು ಬೇಯಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಇಲ್ಲ ಒಬ್ಬರೇ ಇದ್ದೀವಿ ಅಂತಂದರೆ ಅದನ್ನು ಈ ರೀತಿ ಒತ್ತಿಟ್ಟು ಅದ್ರ ಮೇಲೆ ಒಂದು ಬಟ್ಟೆನ ಮುಚ್ಚಿಟ್ಕೊಂಡ್ರೆ ಡ್ರೈ ಆಗೋದಿಲ್ಲ. ಸೊ ಇವಾಗ ನಾನು ಇದೇ ಎಲ್ಲನೂ ಕೂಡ ಒತ್ತಿ ಇಡ್ತಾಯಿದ್ದೀನಿ. ಹಾಗೆ ನನ್ನ ಹಸ್ಬೆಂಡು ನನಗೆ ಹೆಲ್ಪ್ಗಿದ್ರು, ಅವರು ಬೇಯಿಸ್ಕೊಡ್ತೀನಿ ಅಂತ ಹೇಳಿದ್ರು. ಹಾಗೆ ನಾನು ಕೂಡ ಇದನ್ನೆಲ್ಲ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಅವರು ಬೇಯಿಸಿ ತೆಗೆದು ಕೊಡ್ತಾ ಇದ್ದಾರೆ. ಇವಾಗ ನಾವು ಕರೆಂಟ್ ಸ್ಟವ್ ಇತ್ತು ಅಂತ ಹೇಳಿ ಅದರಲ್ಲೇ ಟಿ ವಿ ನೋಡ್ಕೋತಾ ನಾವು ಮಾಡ್ತಾಯಿದ್ದೀವಿ. ಒಳಗಡೆ ಸ್ಟೌವಲ್ಲಾದರೆ ತುಂಬ ಸೆಕೆ ಅಂತ ಹೇಳಿ ಫೈನಲಾಗಿ ನಮ್ಮ ಕರ್ಜಿಕಾಯಿ ಕೂಡ ರೆಡಿ ಆಯಿತು. ಇವಾಗ ಲಾಸ್ಟ್ ಆ್ಯಂಡ್ ಫೈನಲ್ ನಮ್ಮ ರವೆ ಉಂಡೆ. ರವೆ ಉಂಡೆ ಮಾಡೋದಕ್ಕೆ ನಾನು ರವೆನ ತಗೊಂಡು ಇದನ್ನು ಫ್ರೈ ಮಾಡ್ಕೋತಾ ಇದ್ದೀನಿ. ಕೆಂಪಗಾಗೋವರೆಗೂ ಘಮ ಘಮ ಅಂತ ಹೇಳಿ ಸ್ಮೆಲ್ ಬರಬೇಕು, ಅಲ್ಲಿವರೆಗೂ ಇದನ್ನು ಹುರ್ಕೊಳ್ಳಿ. ಇವಾಗ ಹುರ್ಕೊಂಡಿದ್ದಾಗಿದೆ. ಇದಕ್ಕೆ ನಾವು ಉರಿತಾ ಉರಿತಾ ಸ್ಟೌವು ಸಿಮ್ಮಲ್ಲೇ ಇರಬೇಕು. ಇವಾಗ ನಾವು ಸಕ್ಕರೆನ ಸೇರಿಸ್ಕೊಳ್ಳೋಣ. ನಮಗೆ ರುಚಿಗೆ ಎಷ್ಟು ಬೇಕು ಅಷ್ಟು ಸಕ್ಕರೆನ ನೋಡಿಕೊಂಡು ಸೇರಿಸ್ಕೊಂಡು ಹಾಗೆ ಸ್ಟವ್ ಆನಲ್ಲೇ ಇರಬೇಕು, ಆಫ್ ಮಾಡಬಾರ್ದು. ಯಾಕಂದರೆ ಅದು ಕೂಡ ಸ್ವಲ್ಪ ಮೆಲ್ಟ್ ಆಗ್ತಾ ಬರಬೇಕಲ್ವ, ಹಾಗೆ ಹಾಗಾದರೆ ಮಾತ್ರನೇ ರವೆ ಉಂಡೆ ಗಟ್ಟಿಯಾಗಿ ಬರೋದಕ್ಕೆ ಸಾಧ್ಯ. ಹಾಗೆ ಸ್ಟೌವ್ನ ಮೇಲೆ ಇಟ್ಕೊಂಡೇ ನಾವು ಸಕ್ಕರೆನ ಹಾಕಿ ಮತ್ತು ಉಳಿದಿರುವಂತಹ ಇಂಗ್ರೀಡಿಯೆಂಟ್ಸ್ಗಳನ್ನು ಕೂಡ ಹಾಕಿ ನಾವು ಮಿಕ್ಸ್ ಮಾಡ್ಕೋತಾ ಬರಬೇಕಾಗುತ್ತೆ. ಇದಕ್ಕೆ ನಾನು ಒಂದು ಮೂರು ಸ್ಪೂನ ಮೂರು ಲೋಟದಷ್ಟು ನಾನು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಹಾಗೆ ನಾನಿಲ್ಲಿ ತೊಗೊಂಡಿರುವಂಥದ್ದು ಒಂದು ಅರ್ಧ ಕೆ ಜಿಯಷ್ಟು ರವೆ. ಹಾಗೆ ಇಲ್ಲಿ ದ್ರಾಕ್ಷಿನ ಹಾಕ್ಕೊಂಡಿದ್ದೀನಿ. ಇದನ್ನು ಕೂಡ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ಟವ್ ಮೇಲೆ ಇರಬೇಕು ಅಂತ ಹೇಳಿದ್ದೀನಲ್ವ, ಹಾಗೆ ಇಟ್ಕೊಬಿಡಿ. ಅದಾದಮೇಲೆ ನಾನು ಇಲ್ಲಿ ಸ್ವಲ್ಪ ಕೊಬ್ಬರಿ ತುರಿನ ಹಾಕೋತಾ ಇದ್ದೀನಿ. ನೀಟಾಗಿ ಹಾಗೆ ಫ್ರೈ ಮಾಡ್ತಾನೇ ಇರಿ, ಎಲ್ಲ ಒಂದಕ್ಕೊಂದು ಮಿಕ್ಸಾಗಿ ಘಮ ಘಮ ಅಂತ ಹೇಳಿ ಸ್ಮೆಲ್ ಬರ್ತಾನೆ ಇರುತ್ತೆ. ನಂತರ ನೀವು ಇದಕ್ಕೆ ಹಾಲಾದರೂ ಹಾಕಬಹುದು ಅಥವಾ ಎಳ್ನೀರಾದರೂ ಹಾಕಬಹುದು. ಇವಾಗ ನಾನು ಕೊಬ್ಬರಿ ಹಾಕಿದ್ದೀನಲ್ವ, ಕೆಲವರು ಕಾಯಿನ ಹಾಕ್ತಾರೆ. ಸೊ ಅಂಥವರು ನೀವು ಎಳನೀರನ್ನ ಕೂಡ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಾಗತ್ತೆ. ಇವಾಗ ನಾನು ಕೊಬ್ಬರಿ ಮತ್ತು ದ್ರಾಕ್ಷಿ ಹಾಗೆ ಸಕ್ಕರೆ ರವೆ ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು. ಇವಾಗ ಉರಿತಾ ಉರಿತಾನೆ ಇದಕ್ಕೆ ಫೈನಲ್ ಟಚ್ಚು ಹಾಲನ್ನು ನಾನು ಕಾಯಿಸಿ ಇಟ್ಕೊಂಡಿದ್ದೀನಿ, ನೋಡಿಕೊಂಡು ಮಿಕ್ಸ್ ಮಾಡ್ಕೋತೀನಿ. ಇದಕ್ಕೆ ನೋಡ್ತಾ ಇದ್ದೀರಲ್ವ, ನಮಗೆ ಗೊತ್ತಾಗತ್ತೆ ಒಂದು ಕನ್ಸಿಸ್ಟೆನ್ಸಿ ಯಾವ ರೀತಿ ಉಂಡೆ ಕಟ್ಟೋದಕ್ಕೆ ಬರುತ್ತೆ ಅಂತ ಹೇಳಿ. ಹಾಗೆ ಆಗೋವರೆಗೂ ನೋಡಿಕೊಂಡು ಹಾಲು ಹಾಕ್ಕೊಂಡು ನೀವು ಮಿಕ್ಸ್ ಮಾಡ್ಕೊಳ್ಳಿ. ಒಂದೇ ಸಲ ಹಾಲು ಹಾಕಬೇಡಿ, ಆಮೇಲೆ ತೆಳುವಾಯಿತು ಅಂತಂದರೆ ಕಷ್ಟ ಆಗುತ್ತೆ. ಇವಾಗ ಇದೆಲ್ಲ ಆದಮೇಲೆ ತೆಗೆದಿಟ್ಕೊಂಡು ನಾನು ಒಂದೊಂದೇ ಉಂಡೆನ ಕಟ್ತಾ ಬರ್ತೀನಿ. ಇವಾಗ ನಮ್ಮ ಮನೆಯಲ್ಲಿ ಹಬ್ಬಕ್ಕಾಗಿರ್ಬೋದು, ಸಮಾರಂಭಗಳಿಗಾಗಿರ್ಬೋದು ಸಿಹಿ ತಿನಿಸುಗಳನ್ನ ರೆಡಿ ಮಾಡ್ಕೊಳ್ಳುವಂಥ ಸಮಯ. ರವೆ ಉಂಡೆನ ಈ ರೀತಿಯಾಗಿ ಒಂದೊಂದೇ ಕಟ್ತಾ ಬಂತು ಅಂದರೆ ನಮ್ಮ ರವೆ ಉಂಡೆ ರೆಡಿ ಆಗುತ್ತೆ. ಇದಿಷ್ಟು ಒಂದೇ ವಿಡಿಯೋದಲ್ಲಿ ನಾನು ಅಷ್ಟು ತಿಂಡಿಗಳನ್ನ ಮಾಡೋದು ಹೇಗೆ ಅಂತ ಹೇಳಿ ತಿಳಿಸ್ಕೊಟ್ಟಿದ್ದೀನಿ. ಖಂಡಿತವಾಗ್ಲೂ ಕೆಲವರಿಗೆ ಯೂಸ್ಫುಲ್ ಆಗೇ ಆಗಿರುತ್ತೆ. ಸೊ ಯಾರಿಗೆಲ್ಲ ಯೂಸ್ಫುಲ್ ಆಗಿದೆ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲೀಸ್ಗೆ ಮರೀದೆ ಶೇರ್ ಮಾಡಿ. Thank you.